ಆತ್ಮೀಯರೇ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ನಡೆಸುವಂತಹ ಕೆ ಸೆಟ್ ಪರೀಕ್ಷೆಗೆ ಕನ್ನಡ ವಿಷಯದಲ್ಲಿ ಅರ್ಹತೆಯನ್ನು ಗಳಿಸಿ ಪದವಿ ಕಾಲೇಜುಗಳ ಸಹಾಯಕ ಪ್ರಾಧ್ಯಾಪಕರಾಗಲು ಇಚ್ಛಿಸುವಂತಹ ಅಭ್ಯರ್ಥಿಗಳು ಬಹಳ ಮುಖ್ಯವಾಗಿ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಓದಬೇಕಾದಂತಹ ಮೂಲ ಕೃತಿಗಳನ್ನು ಈ ಒಂದು ವಿಡಿಯೋದಲ್ಲಿ ಪರಿಚಯ ಮಾಡ್ತಾ ಹೋಗ್ತೇನೆ. ಪರೀಕ್ಷೆಗೆ ಮಾತ್ರ ಅಲ್ಲ, ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಸಮಗ್ರವಾಗಿ ತಿಳಿದುಕೊಳ್ಳ ಬಯಸುವವರಿಗೆ ಈ ಪುಸ್ತಕಗಳು ಮೂಲ ತಳಹದಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಮೊದಲನೇದಾಗಿ ರಂಶ್ರೀ ಮುಗಳಿಯವರ ಸಾಹಿತ್ಯ ಚರಿತ್ರೆ. ಸಾಹಿತ್ಯ ಚರಿತ್ರೆಯನ್ನು ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಮೊದಲಿಗೆ ನಾವು ರಂಶ್ರೀ ಮುಗಳಿಯವರ ಸಾಹಿತ್ಯ ಚರಿತ್ರೆಯನ್ನು ಚೆನ್ನಾಗಿ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಈಗ ನಡೆದಿರತಕ್ಕಂತಹ ಎಲ್ಲ ಪರೀಕ್ಷೆಗಳಲ್ಲೂ ಕೂಡ ರಂಶ್ರೀ ಮುಗಳಿಯವರ ಪುಸ್ತಕದಲ್ಲೇ ಸಾಕಷ್ಟು ಪ್ರಶ್ನೆಗಳು ಬಂದಿರುವಂಥದ್ದನ್ನು ನಾವು ನೋಡ್ತೇವೆ. ಇದರಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ವಿಭಾಗ ಕ್ರಮ ಏನು ಮಾಡ್ಕೊಂಡಿದ್ದೀವಿ, ಅದರ ಆಧಾರದ ಮೇಲೆ ಪಂಪ ಪೂರ್ವಯುಗದ ಕವಿಗಳು, ಪಂಪಯುಗದ ಕವಿಗಳು, ಹಾಗೆ ಬಸವಯುಗ, ಕುಮಾರವ್ಯಾಸ ಯುಗ ಎಲ್ಲವನ್ನು ಕೂಡ ಅವರ ಕವಿಗಳ ಹಿನ್ನೆಲೆ, ಅವರು ಬರೆದಂತಹ ಕೃತಿಗಳು, ಕೃತಿಗಳ ಪ್ರಕಾರಗಳು ಎಲ್ಲವನ್ನು ಕೂಡ ಸಮಗ್ರವಾಗಿ ನೀಡಿದ್ದಾರೆ. ಹಾಗಾಗಿ ಈ ಒಂದು ಪುಸ್ತಕವನ್ನು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಎಲ್ಲರೂ ಕೂಡ ಓದಬೇಕು ಅಂತೇಳಿ ಕೇಳ್ಕೊಳ್ತೇನೆ. ಇದರ ಜೊತೆಗೆ ಮತ್ತೊಂದು ಕನ್ನಡ ಸಾಹಿತ್ಯ ಚರಿತ್ರೆ ತಸು ಶಾಮರಾಯರು ಅವರು ಬರೆದಿರತಕ್ಕಂಥದ್ದು. ಇದು ಕೂಡ ಪಂಪಯುಗದಿಂದ ಹಿಡಿದು ಹೊಸಗನ್ನಡ ಸಾಹಿತ್ಯ ಚರಿತ್ರೆಯನ್ನು ಕೂಡ ಒಂದಷ್ಟು ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿರತಕ್ಕಂತಹ ಒಂದು ಮುಖ್ಯ ಪುಸ್ತಕ. ಇದರಲ್ಲೂ ಕೂಡ ಕವಿಗಳ ಪರಿಚಯಗಳನ್ನೇ ಪರಿವಿಡಿಯಲ್ಲೂ ಕೂಡ ಕೊಡಲಾಗಿದೆ. ಪಂಪ ಯುಗದಿಂದ ಪ್ರಾರಂಭವನ್ನು ಮಾಡಿ ಹೊಸಗನ್ನಡದ ಕವಿಗಳ ಬಗ್ಗೆಯೂ ಕೂಡ ಪರಿಚಯವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಹೊಸಗನ್ನಡದ ಕಾದಂಬರಿಗಳು, ಸಣ್ಣಕಥೆಗಳು, ಹಾಗೆ ವಿಮರ್ಶೆ, ನಾಟಕ ಇವರ ಒಂದು ಪರಿಚಯ ಕೂಡ ಸಿಗ್ತಾ ಹೋಗ್ತದೆ. ಸಾಹಿತ್ಯ ಚರಿತ್ರೆಯಲ್ಲಿ ತಸು ಶಾಮರಾಯರ ಈ ಒಂದು ಪುಸ್ತಕ ತಾವೆಲ್ಲರೂ ಕೂಡ ಓದಬೇಕಾದಂತಹ ಒಂದು ಪುಸ್ತಕವಾಗಿರ್ತದೆ. ಇದರ ಜೊತೆಗೆ ರಂಶ್ರೀ ಮುಗಳಿಯವರದ್ದೇ ಇನ್ನೊಂದು ಪುಸ್ತಕ ಕನ್ನಡ ಸಾಹಿತ್ಯ ಚರಿತ್ರೆಯ ಮುಂದುವರಿಕೆ ಅಂತೇಳಿ. ಇದು ಸಾಹಿತ್ಯ ಚರಿತ್ರೆ ಏನು ನಾವು ಹತ್ತನೇ ಶತಮಾನದಿಂದ ಪಂಪಯುಗದಿಂದ ನಾವು ಓದ್ಕೊಳ್ತೇವೆ. ಅದರ ಜೊತೆ ಜೊತೆಗೆ ಒಂದಷ್ಟು ಸಾಹಿತ್ಯದ ಹಿನ್ನೆಲೆಯಲ್ಲಿ ಆ ಒಂದು ಪ್ರಕಾರಗಳು ಮತ್ತು ಕವಿಗಳ ಹಿನ್ನೆಲೆಯಲ್ಲಿ ಒಂದಷ್ಟು ಪರಿಚಯವನ್ನು ಮಾಡ್ತಾ ಹೋಗಿದ್ದಾರೆ. ಅಂದರೆ ಸಾಹಿತ್ಯ ಚರಿತ್ರೆಯ ಒಂದಷ್ಟು ಬದಲಾವಣೆಯನ್ನು ಕಂಡುಕೊಂಡಂತಹ ಪ್ರಮುಖ ಕವಿಗಳನ್ನು ಇಲ್ಲಿ ಪರಿಚಯ ಮಾಡ್ತಾ ಹೋಗ್ತಾರೆ. ಗುಣವರ್ಮನ ಶೂದ್ರಕ ಆಗಿರ್ಬೋದು, ನಯಸೇನನ ಧರ್ಮಾಮೃತ ಆಗಿರ್ಬೋದು, ರಾಘವಾಂಕನ ಕೃತಿಗಳು, ಆಂಡಯ್ಯನ ಕಬ್ಬಿಗರ ಕಾವ, ಹಾಗೆ ನಾಗರಾಜನ ಪುಣ್ಯಾಸ್ರವ, ಇದೆಲ್ಲ ಸಾಹಿತ್ಯ ಚರಿತ್ರೆಗೆ ಒಂದು ಸ್ಥಿತ್ಯಂತರವನ್ನು ಉಂಟು ಮಾಡಿದಂತಹ ಕೃತಿಗಳನ್ನು ಇಲ್ಲಿ ಈ ಒಂದು ಪುಸ್ತಕದಲ್ಲಿ ಪರಿಚಯ ಮಾಡ್ತಾ ಹೋಗ್ತಾರೆ. ಗುಣವರ್ಮನಿಂದ ಹಿಡಿದು ಮುದ್ದಣ್ಣನ ರಾಮಾಶ್ವಮೇಧವರೆಗೂ ಕೂಡ ಪುಸ್ತಕಗಳ ಪರಿಚಯದಲ್ಲಿ ನಿಮಗೆ ಸಿಗ್ತಾ ಹೋಗ್ತದೆ. ಅದರಲ್ಲಿ ಪ್ರತಿ ಮಹಾಕಾವ್ಯದ ಪ್ರಮುಖ ಪಾತ್ರಗಳು, ಅದರ ವಸ್ತುಗಳು, ಅದರ ಪ್ರಕಾರಗಳು, ಅದರ ವಿಶೇಷತೆ ಎಲ್ಲವನ್ನು ಕೂಡ ಈ ಒಂದು ಪುಸ್ತಕದಲ್ಲಿ ನೀವು ಅದನ್ನು ಓದ್ಕೊಳ್ತಾ ಹೋಗ್ಬೋದು. ಮತ್ತೊಂದು ಕನ್ನಡ ರಂಶ್ರೀ ಮುಗಳೈಯವರದೇ ಪ್ರಾಚೀನ ಕನ್ನಡ ಸಾಹಿತ್ಯ ರೂಪಗಳು ಅಂತೇಳಿ. ಅಂದರೆ ನಾವೇನು ಚೆಂಪುವಿಂದ ಹಿಡಿದು ತ್ರಿಪದಿ, ರಗಳೆ, ಷಟ್ಪದಿ, ಸಾಂಗತ್ಯ ಇದೆಲ್ಲ ಪ್ರಕಾರಗಳನ್ನು ನಾವು ಪ್ರಾಚೀನ ಸಾಹಿತ್ಯ ಚರಿತ್ರೆಯಲ್ಲಿ ಓದ್ತೇವೆ. ಎಲ್ಲ ಪ್ರಕಾರದ ಒಂದು ಉಗಮ ವಿಕಾಸ ಆ ಮತ್ತು ಆ ಪ್ರಕಾರದಲ್ಲಿ ಬಂದಂತಹ ಕೃತಿ ಕೃತಿಕಾರರನ್ನು ಕೂಡ ಪರಿಚಯ ಮಾಡಿಕೊಟ್ಟಿದ್ದಾರೆ. ಚೆಂಪು, ಕಂದವೃತ್ತ, ಅಷ್ಟಕ, ಶತಕ, ವಚನ, ಗದ್ಯ, ರಗಳೆ, ಷಟ್ಪದಿ, ತ್ರಿಪದಿ, ಸಾಂಗತ್ಯ, ಗೀತಿಕೆ ಎಲ್ಲ ಸುಮಾರು ಒಂದು ಹತ್ತು ಪ್ರಕಾರದ ಒಂದು ವಿವರಣೆ ಈ ಪುಸ್ತಕದಲ್ಲಿ ದೊರೆತ ಹೋಗ್ತದೆ. ಇದರ ಮೇಲೂ ಕೂಡ ಸಾಕಷ್ಟು ಪ್ರಶ್ನೆಗಳು ಕೇಳಲಾಗುವುದರಿಂದ ಇದನ್ನು ಕೂಡ ತಾವು ಓದಿಕೊಳ್ಬಹುದು. ಅದರ ಜೊತೆಗೆ Doctor N S Lakshminarayana Bhat ಅವರು ಕನ್ನಡ ಸಾಹಿತ್ಯ ಚರಿತ್ರೆ ಪ್ರಾಚೀನ ಮತ್ತು ಆಧುನಿಕ ಅಂತೇಳಿ ಪ್ರಾಚೀನ ಅಂದರೆ ಪಂಪಯುಗದಿಂದ ಹಿಡಿದು ಮುದ್ದಣ್ಣನ ತನಕ, ಅದಾದ ನಂತರ ಹೊಸಗನ್ನಡದ ಕಾದಂಬರಿ ಪ್ರಕಾರಗಳು, ನಾಟಕ ಪ್ರಕಾರಗಳು, ಸಣ್ಣಕತೆ ಪ್ರಕಾರಗಳು ಇದನ್ನು ಕೂಡ ಈ ಒಂದು ಪುಸ್ತಕದಲ್ಲಿ ಪರಿಚಯ ಮಾಡ್ತಾ ಹೋಗಿದ್ದಾರೆ. ಇದರಲ್ಲಿ ಎಲ್ಲ ಕವಿಗಳ ಸಂಕ್ಷಿಪ್ತ ಪರಿಚಯಗಳನ್ನು ಕೂಡ ನೀಡ್ತಾ ಬಂದಿದ್ದಾರೆ. ಪ್ರಾಚೀನ ಕಾಲದ ನಡುಗನ್ನಡ ಕಾಲದ ಕವಿಗಳ ಅಲ್ಲದೆ ಹೊಸಗನ್ನಡದ ಕವಿಗಳ ಪ್ರಮುಖ ಕೃತಿಗಳನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಇದು ಕೂಡ ಸಾಹಿತ್ಯ ಚರಿತ್ರೆಯನ್ನು ಮತ್ತು ಪರೀಕ್ಷೆಯ ದೃಷ್ಟಿಯಿಂದ ಓದುವವರಿಗೆ ಇದರಲ್ಲಿ ಸಾಕಷ್ಟು ಪ್ರಮುಖ ಪುಸ್ತಕಗಳು ನಮಗೆ ಪರಿಚಯ ಆಗ್ತಾ ಹೋಗ್ತದೆ. ಹಾಗಾಗಿ ಮತ್ತು ಕೆಲವೊಂದು ಪುಸ್ತಕಗಳ ಕಿರು ಪರಿಚಯವನ್ನು ಕೂಡ ಕೊಟ್ಟಿದ್ದಾರೆ. ಉದಾಹರಣೆಗೆ ಕುವೆಂಪು ಅವರ ಶೂದ್ರ ತಪಸ್ವಿ ಅವರ ಬೆರಳಿಗೆ ಕೊರಳು ನಾಟಕದ ಒಂದು ವಸ್ತು ವಿನ್ಯಾಸವನ್ನು ಕೂಡ ಕೊಡ್ತಾ ಬಂದಿದ್ದಾರೆ. ಅದನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗ್ಬೋದು. ಹಾಗೆ ಏನು ಶ್ರೀ ಅವರ ರುದ್ರ ನಾಟಕದ ಪರಿಕಲ್ಪನೆ ಅದು ಹೇಗೆ ಬಂತು ಅದ್ರ ಬಗ್ಗೆ ಕೂಡ ಇಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಹಾಗೆ ಪುತಿನ ಅವರ ಒಂದು ಮಹಾಕಾವ್ಯದ ಬಗ್ಗೆ ಕೂಡ ಸಂಕ್ಷಿಪ್ತ ಪರಿಚಯವನ್ನು ಮಾಡ್ಕೊಳ್ತಾ ಹೋಗ್ತಾರೆ. ಮತ್ತು ನವೋದಯ, ಪ್ರಗತಿಶೀಲ ನವ್ಯ, ದಲಿತ ಬಂಡಾಯ ಆ ಕಾವ್ಯದ ಆ ಸಾಹಿತ್ಯದ ಪ್ರಮುಖ ಲಕ್ಷಣಗಳೇನು ಅಂತಲೂ ಕೂಡ ಎನ್ ಎಸ್ ಲಕ್ಷ್ಮೀನಾರಾಯಣ ಭಟ್ ಅವರು ಈ ಒಂದು ಪುಸ್ತಕದಲ್ಲಿ ತಿಳಿಸ್ತಾ ಹೋಗಿದ್ದಾರೆ. ಇದನ್ನು ಕೂಡ ಪರೀಕ್ಷಾ ದೃಷ್ಟಿಯಿಂದ ಕೃತಿಗಳು ಮತ್ತು ಲೇಖಕರ ಪರಿಚಯವನ್ನು ಮಾಡಿಕೊಳ್ಳೋ ದೃಷ್ಟಿಯಿಂದ ಓದ್ಕೊಳ್ತಕ್ಕಂಥದ್ದು.
ಇದರ ಜೊತೆಗೆ ಹೊಸಗನ್ನಡ ಸಾಹಿತ್ಯದ ಉಗಮ ಮತ್ತು ವಿಕಾಸ ಅಂತೇಳಿ ಡಾಕ್ಟರ್ ಹರಿಕೃಷ್ಣ ಭರಣ್ಯವರು ಬರೆದಿರತಕ್ಕಂಥದ್ದು. ಪ್ರಾಚೀನ ಕನ್ನಡ ಸಾಹಿತ್ಯಕ್ಕೆ ನಾನು ಏನು ರಂಶ್ರೀ ಮುಗಳಿ ಶಾಮರಾಯ ಪುಸ್ತಕವನ್ನು ಹೇಳಿದ್ದೇನೆ. ಅದರ ಜೊತೆಗೆ ಹೊಸಗನ್ನಡ ಸಾಹಿತ್ಯದಲ್ಲಿ ಹೇಗೆ ಇಪ್ಪತ್ತನೇ ಶತಮಾನದಿಂದ ಮುದ್ದಣ್ಣನಿಂದ ಇದು ಪ್ರಾರಂಭ ಆಯಿತು, ಇದಕ್ಕೆ ಪ್ರೇರಣೆ ಏನು, ಇದೆಲ್ಲವನ್ನು ಕೂಡ ಈ ಒಂದು ಪುಸ್ತಕದಲ್ಲಿ ಬದೆ ಬರೆದಿದ್ದಾರೆ. ಮತ್ತು ಪ್ರಾರಂಭದ ಕೆಲವೊಂದು ಕವಿಗಳು, ಕಾದಂಬರಿಕಾರರ ಪರಿಚಯವನ್ನು ಕೂಡ ಇದರಲ್ಲಿ ನೀಡ್ತಾ ಹೋಗಿದ್ದಾರೆ. ಮತ್ತು ಬೇರೆ ಬೇರೆ ಭಾಷೆಯಿಂದ ಅನುವಾದಗೊಂಡಂತಹ ಪುಸ್ತಕಗಳ ಪರಿಚಯ ಕೂಡ ಇಲ್ಲಿದೆ. ಬಂಗಾಳಿ ಭಾಷೆಯಿಂದ ಬಂದಂಥದ್ದು, ಇಂಗ್ಲೀಷ್ ಭಾಷೆಯಿಂದ ಬಂದಂಥದ್ದು, ಮರಾಠಿ ಭಾಷೆಯಿಂದ ಬಂದಂಥದ್ದು, ಇವೆಲ್ಲದರ ಬಗ್ಗೆ ಕೂಡ ತೆಲುಗಿನಿಂದ ಬಂದಂಥದ್ದು, ಹಾಗೆ ಇದೆಲ್ಲ. ಮತ್ತು ಕೆಲವೊಂದು ನಾಟಕ ಪ್ರಕಾರಗಳು ಮತ್ತು ಕಾವ್ಯ ಪ್ರಕಾರಗಳು, ಇದೆಲ್ಲವನ್ನು ಕೂಡ ಹರಿಕೃಷ್ಣ ಬ ಭರಣ್ಯ ಅವರ ಈ ಒಂದು ಪುಸ್ತಕದಲ್ಲಿ ಓದ್ಕೊಳ್ಬೋದು. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಸಾಹಿತ್ಯ ಕೃತಿಗಳ ವಸ್ತು ವಿನ್ಯಾಸ ಮತ್ತು ಅನುವಾದ ಸಾಹಿತ್ಯ ಏನು ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ, ಆ ದೃಷ್ಟಿಯಿಂದ ಈ ಪುಸ್ತಕ ಬಹಳ ಮುಖ್ಯ ಅಂತೇಳಿ ಭಾವಿಸ್ತೇನೆ. ಮತ್ತು ಇನ್ನೊಂದು ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಅಂತೇಳಿ ಹತ್ತು ಸಂಪುಟಗಳು ಬಿಡುಗಡೆಯಾಗಿವೆ. ಅದರಲ್ಲಿ ಹತ್ತನೇ ಪುಸ್ತಕ ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಅಂತೇಳಿ ಎಲ್ ಎಸ್ ಶೇಷಗಿರಿ ರಾವ್ ಅವರದು. ಹಾಗೆ ಈ ಹೊಸಗನ್ನಡ ಸಾಹಿತ್ಯ ಚರಿತ್ರೆಯಲ್ಲೂ ಕೂಡ ಆಯಾಯ ನವೋದಯ, ಪ್ರಗತಿಶೀಲ, ನವ್ಯ, ದಲಿತ ಬಂಡಾಯ ಆ ಒಂದು ಕಾಲಘಟ್ಟದ ಹಿನ್ನೆಲೆಯಲ್ಲಿ ಬೆಳೆದು ಬಂದಂತಹ ಕಾದಂಬರಿ ಪ್ರಕಾರಗಳನ್ನು, ನಾಟಕ ಪ್ರಕಾರಗಳನ್ನು, ಕಾವ್ಯ ಪ್ರಕಾರಗಳನ್ನು ಮತ್ತು ವಿಮರ್ಶೆ ಪ್ರಕಾರವನ್ನು ಎಲ್ಲವನ್ನು ಕೂಡ ಕವಿ, ಕೃತಿ ಮತ್ತು ಅದರ ವಿಶೇಷತೆ ಹಿನ್ನೆಲೆಯಲ್ಲಿ ಶೇಷಗಿರಿ ರಾವ್ ಅವರು ಬರೀತಾ ಹೋಗಿದ್ದಾರೆ. ಇತ್ತೀಚೆಗೆ ಸಾಕಷ್ಟು ಸಾಹಿತ್ಯ ಚರಿತ್ರೆಗೆ, ಅದರಲ್ಲೂ ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಕೇಳಲಾಗುವಂತಹ ಪ್ರಶ್ನೆಗಳಲ್ಲಿ ಶೇಷಗಿರಿ ರಾವ್ ಅವರ ಈ ಪುಸ್ತಕದಲ್ಲಿ ಸಾಕಷ್ಟು ಪ್ರಶ್ನೆಗಳು ಇರ್ತಾ ಹೋಗ್ತವೆ. ಹೊಸಗನ್ನಡದ ಪ್ರಾರಂಭದ ಏನು ಕಾದಂಬರಿಕಾರರು ಮತ್ತು ಬಂಗಾಳಿಯಿಂದ ಮರಾಠಿಯಿಂದ ಅನುವಾದಗೊಂಡಂತಹ ಕಾದಂಬರಿಗಳೇನಿದೆ, ಬಿ ವೆಂಕಟಾಚಾರ್ಯ ಕಾದಂಬರಿಗಳು, ಗಳಗನಾಥರ ಕಾದಂಬರಿಗಳು, ಇದೆಲ್ಲವನ್ನು ಕೂಡ ಸಮಗ್ರವಾಗಿ ನೀಡ್ತಾ ಹೋಗಿದ್ದಾರೆ. ಮತ್ತು ಕೆಲವೊಂದು ಕಾದಂಬರಿಗಳ ವಸ್ತು, ತಂತ್ರ, ವಿನ್ಯಾಸ ಇದನ್ನು ಕೂಡ ಈ ಪುಸ್ತಕದಲ್ಲಿ ಹೇಳುತ್ತಾ ಹೋಗಿದ್ದಾರೆ. ಇದನ್ನು ಕೂಡ ಓದ್ಕೊಳ್ಬಹುದು ಅನ್ನುವಂಥದ್ದು. ಮತ್ತು ಇನ್ನೊಂದು ಪಂಪಪೂರ್ವಯುಗದ ಕವಿಗಳು ಅಂತೇಳಿ, ಈಗ ಪಂಪ ಪಂಪಯುಗದಿಂದ ಹೊಸಗನ್ನಡಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪುಸ್ತಕಗಳು ನಮಗೆ ಮಾಹಿತಿಗಳು ಸಿಗ್ತಾ ಹೋಗ್ತವೆ. ಪಂಪ ಪೂರ್ವಯುಗದ ಏನು ಅಸಗ, ಗುಣನಂದಿ, ಗುಣವರ್ಮ ಅಂತೇಳಿ ನಾವು ಓದ್ಕೊಳ್ತೀವಿ. ಆ ಒಂದು ಕವಿಗಳ ಪರಿಚಯವನ್ನು ನೀಡುವಂಥದ್ದು ಮಾಧವ ಪೆರಾಜೆ ಅವರ ಒಂದು ಪುಸ್ತಕ ಪಂಪ ಪೂರ್ವ ಪೂರ್ವದ ಕನ್ನಡ ಕವಿಗಳು ಅಂತೇಳಿ. ಇದರಲ್ಲೂ ಕೂಡ ಕವಿರಾಜ ಮಾರ್ಗಕಾರ ಏನು ಹೆಸರಿಸಿದ್ದಾನೆ ಆ ಎಲ್ಲ ಕವಿಗಳ ಒಂದಷ್ಟು ಸಂಶೋಧನಾ ಬರ ಸಂಶೋಧನೆಯಿಂದ ತಿಳಿದು ಬಂದಂತಹ ಮಾಹಿತಿಯನ್ನು ಈ ಒಂದು ಪುಸ್ತಕದಲ್ಲಿ ನೀಡ್ತಾ ಹೋಗಿದ್ದಾರೆ. ಹಾಗಾಗಿ ಈ ಒಂದು ಪುಸ್ತಕಗಳನ್ನು ಕೂಡ ನಾವು ಓದ್ಬೋದು. ಯಾಕೆಂದರೆ ಇಲ್ಲಿ ಸಂಶೋಧನಾ ಬರಹಗಳಿದೆ, ಕಲಬುರ್ಗಿ ಅವರ ಸಂಶೋಧನಾ ಬರಹಗಳಿದೆ. ಹಾಗೆ ನರಸಿಂಹಾಚಾರ್ಯರ ಒಂದು ಕವಿಚರಿತೆಯ ಕವಿಚರಿತೆಯಲ್ಲಿ ಬರೆದಂತಹ ಸಂಶೋಧನಾ ಬರಹಗಳನ್ನು ಕೂಡ ಇವರು ಇದರಲ್ಲಿ ಹೇಳ್ತಾ ಹೋಗಿದ್ದಾರೆ. ಹಾಗೆ ಇತರ ಕವಿಗಳು ಹೇಳಿರತಕ್ಕಂತಹ ಪಂಪಪೂರ್ವ ಯುಗದ ಕವಿಗಳ ಉಲ್ಲೇಖಗಳೇನಿದೆ, ದೇವಚಂದ್ರನ ಉಲ್ಲೇಖ ಏನಿದೆ ಅದನ್ನು ಕೂಡ ಇಲ್ಲಿ ತೆಗೆದುಕೊಂಡಿದ್ದಾರೆ. ಮತ್ತು ಬಿ ಎಲ್ ರೈಸ್ ಅವರು ಸಂಶೋಧನೆಯಿಂದ ಹೇಳಿದಂತಹ ಒಂದಷ್ಟು ಮಾಹಿತಿಗಳನ್ನು ಕೂಡ ಈ ಪುಸ್ತಕದಲ್ಲಿ ತೆಗೆದುಕೊಳ್ತಾ ಹೋಗಿದ್ದಾರೆ. ಹಾಗಾಗಿ ಪಂಪ ಪೂರ್ವಯುಗದ ಈ ಒಂದು ಸಾಹಿತ್ಯ ಚರಿತ್ರೆಯನ್ನು ನಾವು ಚೆನ್ನಾಗಿ ಅಧ್ಯಯನ ಮಾಡಿಕೊಂಡಿದ್ದೆ ಆದರೆ ಖಂಡಿತವಾಗಲೂ ಕೂಡ ನಮ್ಮ ಸಾಹಿತ್ಯ ಚರಿತ್ರೆಯ ಪ್ರಾಚೀನತೆ ಮತ್ತಷ್ಟು ಹಿಂದಕ್ಕೆ ಹೋಗ್ತದೆ. ಅದರ ಜೊತೆಗೆ ಅಲ್ಲಿ ಕೇಳಲಾಗುವಂತಹ ಪ್ರಶ್ನೆಗಳಿಗೂ ಕೂಡ ಉತ್ತರಗಳನ್ನು ಬರೀತಾ ಹೋಗ್ಬೋದು ಅಂತೇಳಿ. ಮತ್ತೊಂದು ಮೂಲಭೂತವಾಗಿ ಎಲ್ಲರೂ ಓದಲೇಬೇಕಾದಂಥ ಪುಸ್ತಕ ಶ್ರೀನಿವಾಸ ಹಾವನೂರವರ ಹೊಸಗನ್ನಡ ಅರುಣೋದಯ ಅಂತೇಳಿ. ಈ ಹೊಸಗನ್ನಡ ಸಾಹಿತ್ಯಕ್ಕೆ ಚರಿತ್ರೆಗೆ ಸಂಬಂಧಪಟ್ಟಂತೆ ನಾವು ಏನೆಲ್ಲ ಪುಸ್ತಕಗಳನ್ನು ಓದ್ತೇವೆ ಅದೆಲ್ಲದಕ್ಕೂ ಮೂಲ ತಳಹದಿ ಇದೆ ಅಂತೇಳಿ ಭಾವಿಸ್ಕೊಳ್ತೇನೆ. ಹಾಗಾಗಿ ಇಪ್ಪತ್ತನೇ ಶತಮಾನದ ಬ್ರಿಟಿಷ್ ಬ್ರಿಟಿಷರು ಬ ನಮ್ಮಲ್ಲಿ ಭಾರತಕ್ಕೆ ಬಂದು ಅದರಲ್ಲೂ ಕರ್ನಾಟಕದಲ್ಲಿ ಏನೆಲ್ಲ ಸಂಶೋಧನೆಗಳನ್ನು ಕೈಗೊಂಡು ಒಂದಷ್ಟು ಸಾಹಿತ್ಯ ಚರಿತ್ರೆಯ ಬಗ್ಗೆ ಅಧ್ಯಯನ ನಮ್ಮಲ್ಲಿ ಪ್ರಾರಂಭ ಆಯಿತು. ಪತ್ರಿಕೆಗಳು ನಮ್ಮಲ್ಲಿ ಬರಲಿಕ್ಕೆ ಪ್ರಾರಂಭ ಆಯಿತು, ಮುದ್ರಣೆಯಿಂದ ಬರಲಿಕ್ಕೆ ಪ್ರಾರಂಭ ಆಯಿತು. ಅದೆಲ್ಲವನ್ನು ಕೂಡ ಶ್ರೀನಿವಾಸ ಹಾವನೂರವರ ಈ ಒಂದು ಪುಸ್ತಕದಲ್ಲಿ ಸಮಗ್ರವಾಗಿ ನೀಡ್ತಾ ಹೋಗಿದ್ದಾರೆ. ಇದು ಹೊಸಗನ್ನಡ ಸಾಹಿತ್ಯ ಚರಿತ್ರೆಯ ಬಗೆಗೆ, ಹೊಸಗನ್ನಡ ಸಾಹಿತ್ಯ ಚರಿತ್ರೆ ಹೇಗೆ ಪ್ರಾರಂಭ ಆಯಿತು ಅಂತೇಳಿ ನಾವು ಮಾತನಾಡ್ತೇವೆ. ಅದರ ಬಗೆಗೆ ಮಾತನಾಡುವಾಗ ಈ ಪುಸ್ತಕ ಈ ಪುಸ್ತಕದ ಪರಿಚಯ ನಮಗೆ ಭಾಳಷ್ಟು ಪೂರ್ಣವಾಗಿದೆ. ಮತ್ತು ಹೊಸಗನ್ನಡದ ಪ್ರಾರಂಭದ ದಶಕದಲ್ಲಿ ನಮ್ಮ ಸಾಹಿತ್ಯ ಚರಿತ್ರೆಗೆ ಬ್ರಿಟಿಷರ ಕೊಡುಗೆ ಏನು ಅಂಥೇಳಿ ಈ ಪುಸ್ತಕದಿಂದ ನಮಗೆ ತಿಳ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಇದರಲ್ಲಿ ಮುದ್ರಣಯಂತ್ರ ಆಗಿರ್ಬೋದು, ಸಾಹಿತ್ಯ ವಿಕಾಸ ಆಗಿರ್ಬೋದು, ಶಿಕ್ಷಣರ ರಂಗ ಮತ್ತು ಸಾಹಿತ್ಯ ವಿಕಾಸ, ಮಿಷನರಿ ಅವರ ಜನರ ಕಾರ್ಯ, ಇದೆಲ್ಲದರ ಹಿನ್ನೆಲೆಯಲ್ಲಿ ಈ ಒಂದು ನಮ್ಮ ಸಾಹಿತ್ಯ ಚರಿತ್ರೆ ಬೆಳವಣಿಗೆ ಆಗಿರತಕ್ಕಂಥದ್ದು. ಇದನ್ನು ಶ್ರೀನಿವಾಸ ಹಾವನೂರವರು ಬಹಳ ಸಮರ್ಪಕವಾಗಿ ಈ ಪುಸ್ತಕದಲ್ಲಿ ಕಟ್ಟಿಕೊಟ್ಟಿದ್ದಾರೆ ಅಂತನ್ನುವಂಥದ್ದು. ಮತ್ತು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಸಿ ವೀರಣ್ಣ ಅವರ ಎರಡು ಪುಸ್ತಕಗಳಿವೆ. ಪ್ರಾಚೀನ ಮತ್ತು ಮಧ್ಯಕಾಲೀನ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಎರಡು ಪುಸ್ತಕಗಳು. ಒಂದು ಪ್ರಾಚೀನ ಸಾಹಿತ್ಯ ರಾಜಸತ್ಯ ವೈಭವದ ಕಾಲ, ಎರಡು ಮಧ್ಯಕಾಲೀನ ಸಾಹಿತ್ಯ ರಾಜಸತ್ಯ ವಿಘಟನೆಯ ಕಾಲ ಅಂತ. ಅಂದರೆ ರಾಜಾಶ್ರಯದಲ್ಲಿ ಯಾರ್ಯಾ ಯಾವ್ಯಾವ ಕವಿಗಳು ಕೃತಿಗಳನ್ನು ಬರೆದರು ಅವುಗಳ ವಿಶ್ಲೇಷಣೆ, ಮತ್ತು ರಾಜಾಶ್ರಯವನ್ನು ನಿರಾಕರಿಸಿದಂತಹ ವಚನ ಪರಂಪರೆ, ಅಲ್ಲಿ ಆ ಒಂದು ಸಾಹಿತ್ಯ ಚರಿತ್ರೆಯ ಮೌಲ್ಯ, ಆ ಒಂದು ಸಾಹಿತ್ಯ ಚರಿತ್ರೆಯ ಉದ್ದೇಶ ಮತ್ತು ವಸ್ತು ತಂತ್ರಗಳು ಇವೆಲ್ಲವನ್ನು ಕೂಡ ಸಿ ವೀರಣ್ಣ ಅವರ ಭಾಗ ಒಂದು ಮತ್ತು ಭಾಗ ಎರಡು ಸಾಹಿತ್ಯ ಚರಿತ್ರೆಯ ಚಾರಿತ್ರಿಕ ಬೆಳವಣಿಗೆ ಅನ್ನುವಂತಹ ಪುಸ್ತಕದಲ್ಲಿ ನಾವು ಓದ್ತಾ ಹೋಗ್ತೀವಿ. ಹಾಗಾಗಿ ಸಾಹಿತ್ಯ ಚರಿತ್ರೆಯ ಜೊತೆ ಜೊತೆಗೆ ಯಾವ ಕವಿಗಳು, ಕೃತಿಗಳು, ಪ್ರಕಾರಗಳು ಓದ್ಕೊಂಡ ಮೇಲೆ ಆ ಪ್ರಕಾರದ ಕವಿಗಳ ಕೃತಿಗಳಲ್ಲಿರತಕ್ಕಂತಹ ಒಟ್ಟಾರೆ ಅಂಶಗಳೇನು, ಅದರ ಸಾಹಿತ್ಯ ಚರಿತ್ರೆ ರಾಜ ರಾಜಾಶ್ರಯವನ್ನು ಪಡ್ಕೊಂಡಂತಹ ಸಾಹಿತ್ಯ ಚರಿತ್ರೆಯ ಉದ್ದೇಶ, ರಾಜಾಶ್ರಯವನ್ನು ನಿರಾಕರಿಸಿದಂತಹ ಸಾಹಿತ್ಯ ಚರಿತ್ರೆಯ ಒಂದು ವಿಭಿನ್ನ ನೆಲೆಗಳೇನು ಅಂತೇಳಿ ಈ ಎರಡು ಪುಸ್ತಕದಲ್ಲಿ ಕೂಡ ನಾವು ತಿಳ್ಕೊಳ್ತಾ ಹೋಗ್ಬೋದು. ಪರೀಕ್ಷೆಗೆ ಮಾತ್ರ ಅಲ್ಲದೆ ಸಾಹಿತ್ಯ ಚರಿತ್ರೆಯನ್ನು ಒಂದು ರಾಜಕೀಯವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ಅಧ್ಯಯನ ಮಾಡುವ ಸಂದರ್ಭದಲ್ಲಿ ಈ ಎರಡು ಪುಸ್ತಕಗಳು ನಮಗೆ ಬಹಳಷ್ಟು ಮುಖ್ಯ ಆಗ್ತವೆ ಅಂತನ್ನುವಂಥದ್ದು. ಇದ್ರ ಜೊತೆಗೆ ಕೀರ್ತಿನಾಥ ಕುರ್ತಕೋಟಿಯವರ ಒಂದು ವಿಮರ್ಶೆಯ ಹಿನ್ನೆಲೆಯಲ್ಲಿ ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ ಹಾಗೆ ಕನ್ನಡ ಸಾಹಿತ್ಯ ಸಂಗಾತಿ ಅಂತೇಳಿ ಎರಡು ಪುಸ್ತಕಗಳು ಇವರ ಕೀರ್ತಿನಾಥ ಕುರ್ತಕೋಟಿಯವರದು. ಹಾಗಾಗಿ ಈ ಒಂದು ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನದಲ್ಲೂ ಕೂಡ ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಕಾರಗಳ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಕಾವ್ಯ ಪ್ರಕಾರ ಬಗ್ಗೆ, ನಾಟಕದ ಪ್ರಕಾರ ಬಗ್ಗೆ, ಸಣ್ಣಕತೆ ಬಗ್ಗೆ, ಕಾದಂಬರಿ ಬಗ್ಗೆ, ವಿಮರ್ಶೆ ಬಗ್ಗೆ ತಿಳಿ ತಿಳಿಸ್ತಾ ಹೋಗ್ತಾರೆ. ಹಾಗಾಗಿ ಪ್ರತಿ ಸ ಅಂದರೆ ರಂಶ್ರೀ ಮುಗಳಿಯವರ ಸಾಹಿತ್ಯ ಚರಿತ್ರೆಯ ರೂಪಗಳಲ್ಲಿ ಹೇಗೆ ಪ್ರಾಚೀನ ಕನ್ನಡ ಸಾಹಿತ್ಯ ಚರಿತ್ರೆಯ ರೂಪಗಳಾದ ಚಂಪು, ರಗಳೆ, ಷಟ್ಪದಿ ಬಗ್ಗೆ ತಿಳ್ಕೊಳ್ತೇವೆ, ಈ ಪುಸ್ತಕದಲ್ಲಿ ಹೊಸಗನ್ನಡ ಸಾಹಿತ್ಯ ಚರಿತ್ರೆಯ ರೂಪಗಳನ್ನು ತಿಳ್ಕೊಳ್ತಾ ಹೋಗ್ತೇವೆ. ಈಗ ನಾಟಕ ನಾಟಕ ಸಾಹಿತ್ಯ ಹೇಗೆ ಬೆಳವಣಿಗೆ ಆಯಿತು, ಪ್ರಾರಂಭದ ನಾಟಕಗಳು, ನಾಟಕಕಾರರು ಯಾರ್ಯಾರು, ಕಾದಂಬರಿ ಕಾದಂಬರಿ ಎಲ್ಲಿಂದ ನಮಗೆ ಪ್ರೇರಣೆ ಬಂತು, ಮತ್ತು ಕಾದಂಬರಿ ಯಾವ ಪ್ರಮುಖವಾಗಿರತಕ್ಕಂತಹ ಕಾದಂಬರಿಗಳ ವಸ್ತು ವಿಶ್ಲೇಷಣೆ, ಪ್ರಮುಖ ಕಾದಂಬರಿಕಾರರ ಪರಿಚಯ, ಇದೆಲ್ಲ ಕೂಡ ಕೇಳ್ತಾ ತಿಳಿಸ್ತಾ ಹೋಗ್ತಾರೆ. ಏಕೆಂದರೆ ಪರ ಇವಾಗ ಪರೀಕ್ಷೆಗಳಲ್ಲಿ ಬಹಳ ಬಹಳ ಮುಖ್ಯವಾಗಿರ್ತಕ್ಕಂತಹ ಕೃತಿಗಳ ಒಳಗಡೆ ಆ ಪಾತ್ರಗಳನ್ನು ಇಟ್ಕೊಂಡು ಪ್ರಶ್ನೆಗಳನ್ನು ಕೇಳ್ತಾರೆ. ಹಾಗಾಗಿ ನಾವು ಮೂಲ ಈಗ ಕಾದಂಬರ ಕಾರಂತರ ಕಾದಂಬರಿಗಳನ್ನೇ ಸಂಪೂರ್ಣ ಓದಲಿಕ್ಕಾಗಲ್ಲ, ಕುವೆಂಪುರ ಕಾದಂಬರಿಗಳನ್ನೇ ಸಂಪೂರ್ಣ ಓದಲಿಕ್ಕಾಗಲ್ಲ. ಅಂಥ ಸಂದರ್ಭದಲ್ಲಿ ಈ ಪುಸ್ತಕವನ್ನು ಓದ್ಕೊಂಡ್ರೆ ಬಹಳ ಮುಖ್ಯವಾಗಿರ್ತಕ್ಕಂಥ ಕಾದಂಬರಿಗಳ ಪಾತ್ರಗಳ ಬಗೆಗೆ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಆ ಪಾತ್ರ ಪರಿಚಯ ಆಗ್ತದೆ, ಅಥವಾ ಕಾದಂಬರಿಯಲ್ಲಿ ಬಳಕೆ ಆಗಿರತಕ್ಕಂತಹ ಭಾಷೆ ಪರಿಚಯ ಆಗ್ತದೆ, ಅಥವಾ ಕಾದಂಬರಿ ಪ್ರಾರಂಭ ಆದಂತಹ ಊರಿನ ಪರಿಚಯ ಆಗ್ತದೆ. ಒಂದಷ್ಟು ಮಾಹಿತಿ ನಿಮಗೆ ಲಭ್ಯ ಆಗ್ತಾ ಹೋಗ್ತದೆ ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ. ಮತ್ತೊಂದಿದೆ ಕನ್ನಡ ಸಾಹಿತ್ಯ ಸಂಗಾತಿ ಇವರದೇ, ಕೀರ್ತನಾಥ ಕುರ್ತಕೋಟಿ ಅವರದೇ. ಸ ಅದರಲ್ಲೂ ಕೂಡ ಪ್ರಾಚೀನ ಕನ್ನಡ ಸಾಹಿತ್ಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ತಿಳ್ಕೊಳ್ತಾ ಹೋಗ್ಬೋದು. ಕನ್ನಡ ಸಾಹಿತ್ಯ ಸಂಗಾತಿ ಪುಸ್ತಕದಲ್ಲಿ ಏನು ರಂಶ್ರೀ ಮುಗಳಿ ಅಥವಾ ಶ್ರಮರೈ ಪುಸ್ತಕವನ್ನು ಸಾಹಿತ್ಯ ಚರಿತ್ರೆ ಏನೆಲ್ಲ ಓದ್ಕೊಳ್ತೇವೆ. ಕುರ್ತಕೋಟಿ ಏನು ಮಾಡಿದ್ದಾರೆ, ಪಂಪ ಅಂತಂದರೆ ಆತನ ಆದಿಪುರಾಣ ಪುಸ್ತಕವನ್ನು ಅಥವಾ ವಿಕ್ರಮಾರ್ಜುನ ವಿಜಯ ಪುಸ್ತಕವನ್ನು ಅಧ್ಯಯನ ಮಾಡಿ ಅದರ ಪ್ರಮುಖ ವಿಶ್ಲೇಷಣೆಯನ್ನು ಮಾಡ್ತಾ ಹೋಗಿದ್ದಾರೆ. ಹಾಗಾಗಿ ಕನ್ನಡ ಸಾಹಿತ್ಯ ಸಂಗಾತಿಯಲ್ಲೂ ಕೂಡ ನಿಮಗೆ ಸಾಕಷ್ಟು ಕೃತಿಗಳ ಒಳಗಡೆ ಕೇಳಬಹುದಾದಂತಹ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾ ಹೋಗ್ತದೆ ಅಂತನ್ನುವಂಥದ್ದು. ಮತ್ತು ಹೊಸಗನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಜಿ ಎಚ್ ನಾಯಕ ಅವರು ಸಂಪಾದನೆ ಮಾಡಿದರೆ ಎರಡು ಸಂಪುಟಗಳಿವೆ. ಕ ಶತಮಾನದ ಕನ್ನಡ ಸಾಹಿತ್ಯ ಸಂ ಸಮೀಕ್ಷಾ ಸಂಪುಟ ಒಂದು, ಸಂಪುಟ ಎರಡು ಅಂತೇಳಿ. ಇದು ಕೂಡ ಸಾಕಷ್ಟು ಕವಿಗಳ ಕೃತಿಗಳ ಮತ್ತು ಕೃತಿಯ ಒಳಗಡೆ ಇರತಕ್ಕಂತಹ ಒಂದಷ್ಟು ಮಾಹಿತಿಗಳು ನಿಮಗೆ ಸಿಗ್ತಾ ಹೋಗ್ತವೆ. ಯಾಕೆಂದರೆ ಹೊಸಗನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ಇತರರು ಬರೆದಿರತಕ್ಕಂತಹ ಲೇಖನಗಳನ್ನೆಲ್ಲ, ಇದು ಸಾಹಿತ್ಯ ಕಾವ್ಯ ಆಗಿರ್ಬೋದು, ನಾಟಕ ಆಗಿರ್ಬೋದು, ಪ್ರಬಂಧ ಆಗಿರ್ಬೋದು, ವಿಮರ್ಶೆ ಆಗಿರ್ಬೋದು, ಸಂಶೋಧನೆ ಆಗಿರ್ಬೋದು, ಮಕ್ಕಳ ಸಾಹಿತ್ಯ ಆಗಿರ್ಬೋದು, ವಿಜ್ಞಾನ ಸಾಹಿತ್ಯ ಆಗಿರ್ಬೋದು, ಇದೆಲ್ಲವನ್ನು ಕೂಡ, ಮತ್ತು ಜನಪದ ಆಗಿರ್ಬೋದು, ಅಂಕಣ ಬರಹಗಳಾಗಿರ್ಬೋದು, ಹಾಸ್ಯ ಸಾಹಿತ್ಯ ಆಗಿರ್ಬೋದು, ಪ್ರವಾಸ, ವಿಜ್ಞಾನ ಸಾಹಿತ್ಯ, ಆತ್ಮಕಥೆ, ಜೀವನ ಚರಿತ್ರೆ, ಇದೆಲ್ಲ ಒಬ್ಬೊಬ್ಬರು ಲೇಖನಗಳನ್ನ ಬರೆದಿದ್ದಾರೆ. ಆ ಎಲ್ಲ ಲೇಖನಗಳನ್ನು ಒಟ್ಟಾರೆ ಸೇರಿಸಿ ಈ ಒಂದು ಶತಮಾನದ ಕನ್ನಡ ಸಾಹಿತ್ಯ ಸಮೀಕ್ಷಾ ಸಂಪುಟ ಒಂದು, ಸಂಪುಟ ಎರಡು ಅಂತೇಳಿ ಮಾಡಿದ್ದಾರೆ. ಯಾಕೆಂದರೆ ಇತ್ತೀಚಿನ ಹೊಸ ತಲೆಮಾರಿನ ಕವಿಗಳು ನಮಗೆ ಪರಿಚಯ ಆಗಬೇಕು ಅಂತಂದರೆ, ಸಾಹಿತಿಗಳ ಪರಿಚಯ ಆಗಬೇಕು ಅಂದರೆ ಈ ಪುಸ್ತಕವನ್ನು ಓದ್ಕೊಳ್ಳಬೇಕಾಗ್ತದೆ. ಇತ್ತೀಚೆಗೆ ವಿಜ್ಞಾನ ಸಾಹಿತ್ಯ ನಮ್ಮಲ್ಲಿ ಬರ್ತಾ ಹೋಗಿದೆ, ಹಾಸ್ಯ ಸಾಹಿತ್ಯ ಬರ್ತಾ ಹೋಗಿದೆ, ಮಕ್ಕಳ ಸಾಹಿತ್ಯ ಬರ್ತಾ ಹೋಗಿದೆ, ಜೀವನ ಚರಿತ್ರೆ, ಆತ್ಮಕಥೆಗಳು ಬರ್ತಾ ಹೋಗಿದೆ. ಹಾಗಾಗಿ ನಾವು ಅವರ ಮೂಲ ಪುಸ್ತಕಗಳನ್ನು ಓದಲಿಕ್ಕಾಗೋದಿಲ್ಲ. ಈ ಪುಸ್ತಕವನ್ನು ಓದ್ಕೊಂಡ್ರೆ ಹೊಸ ತಲೆಮಾರಿನ ಹೊಸ ಬರಹಗಳ ಒಂದಷ್ಟು ಕವಿಗಳ ಪರಿಚಯ ಆಗೋದ್ರ ಜೊತೆಗೆ ಅವರು ಬರೆದಂತಹ ಕೃತಿಗಳು, ಅದರ ಹೆಸರುಗಳು, ಅದರ ವಸ್ತುಗಳು ಒಂದಷ್ಟು ಪರಿಚಯ ಆಗ್ತಾ ಹೋಗ್ತದೆ. ಇದು ಕೂಡ ಪರೀಕ್ಷಾ ದೃಷ್ಟಿಯಿಂದ ಕೃತಿಗಳು ನಮಗೆ ಸಿಗ್ತಾ ಹೋಗ್ತಾ ಇದ್ದಾವೆ ಅಂತೇಳಿ ಈ ಪುಸ್ತಕದಲ್ಲಿ ನಾವು ಅಧ್ಯಯನವನ್ನು ಮಾಡ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಇದು ಇಷ್ಟು ನಾನು ಏನು ಹೇಳಿದ್ದೀನಿ, ಇದು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ. ಇನ್ನೂ ಸಾಕಷ್ಟು ಸಾಹಿತ್ಯ ಚರಿತ್ರೆಯ ಪುಸ್ತಕಗಳು ಸಿಗ್ತಾ ಹೋಗ್ತವೆ. ಮೂಲಭೂತವಾಗಿ ಸಮಯವನ್ನು ಹೊಂದಿಕೆ ಮಾಡಿಕೊಂಡು ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂತೆ ನನ್ನ ಒಂದು ಓದಿನ ಮಿತಿಯಲ್ಲಿ ಈ ಪುಸ್ತಕಗಳನ್ನು ಅಧ್ಯಯನ ಮಾಡಿಕೊಳ್ಳೋದು ತೀರಾ ಉಪಯುಕ್ತ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ.